ಈಗ ನಾಳೆ ಒಂದು ರೇಟ್ ಬರ್ತದೆ, ಇವತ್ತು ನಾಳೆ ರೇಟ್ ಬರ್ತದೆ, ನಾಳೆ ಕಾಂಪ್ಲೆಕ್ಸ್ ಅಂತ ಹೇಳ್ತೀರಿ. ಈಗ ಪ್ರೆಸೆಂಟ್ DAPಗೂ ಕಾಂಪ್ಲೆಕ್ಸ್ ಸರ್, DAPಗೂ ಕಾಂಪ್ಲೆಕ್ಸ್ ತಗೋತೇವ್ರಿ ನಾವು. ತಗೋತೇವ್ರಿ, ಖರೆ ನಮ್ಗೆ ಕೋತ್ ಮೀರಾದ್ ಸರ್.
ಏನಾಗಿದೆ ಅಂತಂದ್ರೆ ನಾವು ಸಮಗ್ರ ಪೋಷಕಾಂಶ ನಿರ್ವಹಣೆ ಅಂತ
ಅದನ್ನ ನಾವು ಪ್ರತಿಯೊಬ್ಬರು ರೈತರಿಗೆ ಅವೇರ್ನೆಸ್ ಮಾಡ್ಕೊಂಡು ತಿಳುವಳಿಕೆ
ನಮಗೆ ಬೇಕಾಗಿರೋದು ನಾವೆಲ್ಲ ಕೊಡಲೇಬೇಕು. ಈಗ ನಮಗೆ ನಾನು ಅಂತೇನೆ, ನಾನು ಬರೀ ಅನ್ನ ತಿಂದ್ರೆ ನಾನು ಏನು ಮಾಡಕ್ ಸಾಧ್ಯ ಇಲ್ಲ.
ಮೊದಲ ಮಾಹಿತಿ.
ಎಲ್ರಿಗೂ ನಮಸ್ಕಾರ. ರಾಯಬಾಗ ತಾಲೂಕಲ್ಲಿ ಇವತ್ತು ನಾವು ಮುಂಗಾರು ಹಂಗಾಮಿನ ಪೂರ್ವ ಸಿದ್ಧತಾ ಕುರಿತು ಎಲ್ಲ ರಸಗೊಬ್ಬರ, ಕೀಟನಾಶಕ, ಬೀಜ ಮಾರಾಟಗಾರರಿಗೆ ಇವತ್ತು ಸಭೆಯನ್ನು ಜರುಗಿಸಿದ್ವಿ. ನಮ್ಮ ತಾಲೂಕಲ್ಲಿ ಯೂರಿಯಾ, DAP, MOP ಹಾಗೂ NPK ಕಾಂಪ್ಲೆಕ್ಸ್ಗಳದ್ದು ಯಾವುದೂ ಕೊರತೆ ಇಲ್ಲ ಹಾಗೂ ಬೀಜಗಳು ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ನಮ್ಮ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮೆಕ್ಕೆಜೋಳ, ಸೋಯಾಬೀನ್, ಹೆಸರು, ಉದ್ದು ಎರಡೂ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮ್ಮಲ್ಲಿ ಸಫಿಷಿಯೆಂಟ್ ಆಗಿದ್ದಾವೆ. ಮತ್ತು ಈ ವರ್ಷ ಒಂದು ಕೇಂದ್ರ ಹವಾಮಾನ ಇಲಾಖೆ ಪ್ರಕಾರ ಒಂದು ಒಳ್ಳೆ ಮಳೆ ಆಗಲಿದ್ದು, ಎಲ್ಲ ಜೂನ್ ತಿಂಗಳಿಂದ ಒಳ್ಳೆ ಮಳೆ ಆಗಲಿದ್ದು, ಮತ್ತು ಮುಂಗಾರು ನಮಗೆ ವಾಡಿಕೆಯಂತೆ ಒಳ್ಳೆ ಮಳೆ ಆಗಲಿದ್ದು, ಅದ್ರ ಜೊತೆಗೆ ಅದು ನಿಗದಿತ ದಿನಗಳಲ್ಲಿ ನಮಗೆ ಮುಂಗಾರು ಹಂಗಾಮು ಶುರುವಾಗಲಿದೆ ಅಂತ ನಮ್ಮ ಹವಾಮಾನ ಇಲಾಖೆ ತಿಳಿಸಿದೆ. ಜೊತೆಗೆ ಎಲ್ಲ ರೈತರು ನಮ್ಮ ಇಲಾಖೆ, ನಮ್ಮ ರೈತ ಸಂಪರ್ಕಗಳು ಬಂದು ತಾವು ಬೀಜ ಗಳನ್ನು ತಾವು ಪಡಿಬೇಕು. ಜೊತೆಗೆ ನಾವು ಇವತ್ತು ಏನು ಸಭೆಯಲ್ಲಿ ಎಲ್ಲ ರೈತ ಈ ರಸಗೊಬ್ಬರ ಮಳಿಗೆದಾರರಿಗೆ ನಾವು ಇವತ್ತು ಅವ್ರಿಗೂ ನಾವು ಎಲ್ಲ ರೀತಿಯಿಂದ ತಿಳಿಸ್ಕೊಟ್ಟಿದ್ದೀವಿ. ಅಂದ್ರೆ ದರಗಳದಾಯಿತು, MRP ರೇಟ್ಗಳು ಬಿಟ್ಟು ಹೋಗಲ್ದಂಗೆ ಆಯಿತು, ಬೇರೆ ಬೇರೆ ಯೂರಿಯಾ ರಸಗೊಬ್ಬರದ್ದು MRP rate ಇರ್ತದೆ. ಜೊತೆಗೆ ಎಲ್ಲ ರೈತರುಗಳಲ್ಲಿ ಒಂದು ಮನವಿ ಅಂತಂದರೆ ಯೂರಿಯಾ ರಸಗೊಬ್ಬರ ಜೊತೆಗೆ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ದಯವಿಟ್ಟು ಉಪಯೋಗ ಮಾಡಿರಿ. ಯಾಕಂದರೆ ಯೂರಿಯಾ ರಸಗೊಬ್ಬರ ಬಳಸೋದ್ರಿಂದ ವೆಜಿಟೇಟಿವ್ ಪಾರ್ಟ್ ಅಂದರೆ ವೆಜಿಟೇಟಿವ್ ಪಾರ್ಟ್ ಮಾತ್ರ ಗ್ರೋ ಆಗ್ತದೆ. ಈ NPK ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಪೊಟ್ಯಾಷಿಯಮ್ ಆಯಿತು, DAPಗಳಾಯಿತು, ಇನ್ನೂ ಬೇರೆ ಬೇರೆ ಕಾಂಪ್ಲೆಕ್ಸ್ಗಳು ಬಳಸೋದ್ರಿಂದ ಅದಕ್ಕೆ ಅದರದ್ದು ಬೇರಾಯಿತು ಮತ್ತು ಒಳ್ಳೆ ಸೀಡ್ ಸೆಟ್ ಅದಂದರೆ ಮೊಳಕೆ ಪ್ರಮಾಣವೂ ಒಳ್ಳೇದಾಗ್ತದೆ ಮತ್ತು ಅದನ್ನು ಮುಂದೆ ಹೋಗಿ ಒಳ್ಳೆ ಫಸಲು ಕೊಡ್ತದಂತ ನಾನು ಹೇಳ್ತಾ.
ಸರ್, ಈಗ ರೀ ನಿಮ್ಮ ಇಲಾಖೆದಿಂದ ಯಾವ್ಯಾವ ಬೀಜಗಳು ರೈತರಿಗೆ ಈಗ ಕೊಡತ್ತೀರಿ ನೀವು?
ಈಗ ಆಲ್ರೆಡಿ ನಾವು ಮೆಕ್ಕೆಜೋಳ, ಹೆಸರು, ಉದ್ದು ಇವೆಲ್ಲ ಕೊಡೋಕೆ ಶುರು ಮಾಡಿದ್ದೀವಿ. ಸೋಯಾಬೀನ್ ಒಂದು ಮಳೆ ರಾಯಬಾಗ್ ತಾಲೂಕಲ್ಲಿ ಒಂದು ಮಳೆ ಆಗಲಿ ಅಂತ ನಾವು ಕಾಯ್ತಿದ್ದೀವಿ. ಒಂದು ಮಳೆ ಆದರೆ ಸೋಯಾಬೀನು ನಾವು ಶುರು ಮಾಡ್ತೀವಿ. ಸೋಮವಾರದಿಂದ ಆಲ್ಮೋಸ್ಟ್ ಆಲ್ ಒಂದು ರವಿವಾರ ಒಂದು ಮಳೆ ಬರುವ ಒಂದು ಪ್ರಿಡಿಕ್ಷನ್ ಅದ. ವೆದರ್ ಬೇಸ್ನಲ್ಲಿ ನೋಡಿದಾಗ, ಒಂದು ಹವಾಮಾನ ವರದಿ ನೋಡಿದಾಗ ರವಿವಾರದಿಂದ ಮಳೆ ಶುರು ಆಗೋದಿದ್ರೆ ನಾವು ಸೋಮವಾರದಿಂದ ಸೋಯಾಬೀನ್ ಮತ್ತು ಬೀಜನೂ ಶುರು ಮಾಡ್ತೀವಿ. ನಮ್ಮಲ್ಲಿ ಒಳ್ಳೆ ಸಫಿಷಿಯಂಟ್ ಸ್ಟಾಕ್ ಇದ್ದಾರೆ, ರೈತರು ಅದನ್ನು ಉಪಯೋಗ ಮಾಡ್ಬೇಕಂತ ಕೇಳ್ತೀವಿ.
ಓಕೆ.
ಸರ್, ನಮಗೆ ನಾವು ರೈತರಿಗೆ ಎಲ್ಲರಿಗೂ ಕನ್ವಿನ್ಸ್ ಮಾಡ್ತಾವ್ರಿ. ನಮಗೆ ನೀವು ಕಂಪ್ನಿ ಕನ್ವಿನ್ಸ್ ಮಾಡ್ಬೇಕು ಅಥವಾ ಕಂಪ್ನಿಗೆ ಲೆಟರ್ ಕೊಡ್ರಿ, ಯಾವ ಅಂಗಡಿಯವ್ರಿಗೆ ನೀವು ಲಿಂಕ್ ಜೋಡಿಸಿ ಕೊಡ್ಬೇಡ್ರಿ ಅಂತೇಳಿ. ನಾವು ರೈತರಿಗೆ ಬಿಡ್ರಿ, ನಾವು ಹೇಳ್ಕೊತವ್ರ ಎಲ್ಲರಿಗೂ ಸರ್. ಯಾಕಂದ್ರೆ ಅವ್ರು ನಮ್ಮೂರಾಗ ಇರ್ತಾರ, ನಮ್ಮ ಜೋಡಿನೇ ಇರೋರು ಯಾವಾಗಿದ್ರು ರೀ. ಒಬ್ರಿಗೆ 4 ಚೀಲ ಕೊಡೋನು, 10 ಚೀಲ ಕೊಡೋನು, ಬೇಡ ಕೊಡೋನು, ನಾವು ಇಟ್ಕೊಂಡ್ರಿ. ಯಾಕಂದ್ರೆ 30-40 ವರ್ಷ ದಂಧೆ ಮಾಡ್ತಾರೆ ಎಲ್ಲರೂ ರೀ. ನಮಗೆ ಬೇಕಾಗಿದ್ರಿ ಕಂಪ್ನಿಯವ್ರಿಗೆ ಅಷ್ಟೇ ನೀವು ಹೇಳ್ಬೇಕಾಗಿತ್ತು. ಈಗ ನಾಳೆ ಒಂದು ರೇಟ್ ಬರ್ತಂದ್ರೆ, ಇವಾಗ ನಾಳೆ ರೇಟ್ ಬರ್ತದೆ, ನಾಳೆ ಕಾಂಪ್ಲೆಕ್ಸ್ ಲಿಂಕ್ ಇರತೈತ್ರಿ.